Hi hello ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ರೆಸ್ಟೋರೆಂಟ್ ಸ್ಟೈಲಲ್ಲಿ ಬೇಬಿ ಕಾರ್ನ್ ಮಂಚೂರಿ ಯಾವ ಥರ ಮಾಡೋದಂತೇಳಿ ವೆರಿ ಈಸಿಯಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬಹಳ ರುಚಿಯಾಗಿರುವಂತಹ ಬೇಬಿ ಕಾರ್ನ್ ಮಂಚೂರಿನ ಯಾವ ಥರ ಮಾಡೋದಂಥೇಳಿ ನೋಡೋಣ ಬನ್ನಿ. ಬೇಬಿ ಕಾರ್ನ್ ಮಂಚೂರಿ ಮಾಡಲಿಕ್ಕೆ ನಾನು ಒಂದು ಈರುಳ್ಳಿನ ಸ್ಲೈಸಾಗಿ ಹೆಚ್ಕೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್, ಎರಡು ಈರುಳ್ಳಿ, ಸ್ವಲ್ಪ ಕೋಸ್ಗಡ್ಡೆ ತುರಿ, ಒಂದೂವರೆ ಚಮಚ ಮೈದಾ ಹಿಟ್ಟು, ಹಾಗೆಯೇ ಒಂದೂವರೆ ಚಮಚದಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ತೊಗೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು, ಕಾರ್ನ್ಫ್ಲೋರ್ ಹಿಟ್ಟಿನ ನೀರು ಮಾಡ್ಕೊಂಡಿದ್ದೀನಿ, ಒಂದು ಚಮಚದಷ್ಟು ವಿನೆಗರ್, ಒಂದು ಚಮಚದಷ್ಟು ರೆಡ್ ಚಿಲ್ಲಿ ಸಾಸ್, ಸ್ವಲ್ಪ ಉಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಚಮಚದಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟು ಅಥವಾ ಗ್ರೀನ್ ಚಿಲ್ಲಿ ಪೇಸ್ಟ್, ಓಕೆನಾ. ಒಂದು ಚಮಚದಷ್ಟು ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಜೀರಿಗೆ ಕೊತ್ತಂಬರಿ ಕಾಳು ಪುಡಿ, ಒಂದು ಚಮಚದಷ್ಟು ಸೋಯಾ ಸಾಸನ್ನು ತೊಗೊಂಡಿದ್ದೀನಿ. ಹಾಗೆಯೇ ಎರಡು ಬೇಬಿ ಕಾರ್ನನ್ನು ನಾನು ಸ್ವಲ್ಪ ಬಿಸಿನೀರಲ್ಲಿ ಕುದಿಸಿ ತೆಗೆದಿಟ್ಕೊಂಡಿದ್ದೀನಿ. ಈ ಥರ ಇರುತ್ತೆ ನೋಡಿ ಬೇಬಿ ಕಾರ್ನ್ ಅಂದರೆ. ಈ ಸೈಜಲ್ಲಿ ನಾನು ಅಂದರೆ ಒಂದು ಇಂಚಿನಷ್ಟು ನಾನು ಕಟ್ ಮಾಡಿಕೊಂಡು ಸ್ವಲ್ಪ ಬಿಸಿ ನೀರಲ್ಲಿ ಕುದಿಸ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಕಾರ್ನ್ ಮಂಚೂರಿ ಮಾಡಲಿಕ್ಕೆ ನಾವು ಫಸ್ಟಿಗೆ ಕಾರ್ನನ್ನು ನಾವು ಹಿಟ್ಟುಗಳಲ್ಲಿ ಚೆನ್ನಾಗಿ ಕಲಿಸ್ಕೊಂಡು ಎಣ್ಣೆಲಿ ಕರೆದು ಸಪ್ರೇಟಾಗಿ ಮಂಚೂರಿ ಥರ ಸಪ್ರೇಟಾಗಿ ತೆಗೆದಿಟ್ಕೊಬೇಕಾಗತ್ತೆ. ಅದಕ್ಕೆ ನಾನು ಕಾರ್ನಿಗೆ ಒಂದೂವರೆ ಚಮಚದಷ್ಟು ಮೈದಾ ಹಿಟ್ಟು, ಒಂದೂವರೆ ಚಮಚದಷ್ಟು ಕಾರ್ನ್ಫ್ಲೋರ್ ಹಿಟ್ಟು, ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಉಪ್ಪನ್ನು ಹಾಕಿ, ಹಾಗೆಯೇ ಅದ್ರ ಜೊತೆಗೆ ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊತ ನಾವು ಕಲಿಸ್ಕೊಳ್ಳೋಣ. ಗಟ್ಟಿಯಾಗಿ ಕಲಿಸ್ಕೊಬೇಕಾಗತ್ತೆ, ತುಂಬ ಅಳುಕು ಮಾಡ್ಕೊಬಾರ್ದು. ನಿಮಗೆ ತೋರಿಸ್ತೀನಿ ನೋಡಿ ವಿಡಿಯೋದಲ್ಲಿ. ಅಗತ್ಯ ಎಷ್ಟಿದೆಯಲ್ಲ ಅಷ್ಟು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾವು ಮಂಚೂರಿ ರೆಡಿ ಮಾಡ್ಕೊಬೇಕಾಗತ್ತೆ. ಇವಾಗ ಈ ಥರ ನಾನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಕುದಿಸಿರೋದ್ರಿಂದ ನಾನು ಇದರಲ್ಲಿ ನೀರಿನ ಅಂಶ ಇರುತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಕಲಿಸ್ಕೊಂಡು ನಿಮಗೆ ತೋರಿಸ್ತೀನಿ ಯಾವ ಹದಕ್ಕೆ ಬರಬೇಕಂತೇಳಿ. ಈ ಥರ ಚೂರು ಚೂರೇ ನೀರನ್ನ ಹಾಕ್ಕೊಂಡು ಉದುರು ಉದುರಾಗಿ ಕಲಿಸ್ಕೊಬೇಕಾಗತ್ತೆ. ಇವಾಗ ನೋಡಿ ಕಾರ್ನಿಗೆ ಮತ್ತು ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಿದೆ ಉಪ್ಪು ಖಾರ ಎಲ್ಲ ಕೂಡ. ಇವಾಗ ಒಂದು ಬಾಣಲಿಯಲ್ಲಿ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಂದೊಂದನ್ನೇ ಬಿಡಿ ಬಿಡಿಯಾಗಿ ನಾವು ಎಣ್ಣೆಯಲ್ಲಿ ಕರ್ಕೊಬೇಕಾಗತ್ತೆ, ಆಯಿತಾ. ನಾನು ಲಾಸ್ಟ್ ಟೈಮ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಚಿಕನ್ ಮಂಚೂರಿ ರೆಸಿಪಿನ ಶೇರ್ ಮಾಡಿದ್ದೆ. ಅದಕ್ಕೆ ಬಂದಿರೋ ಕಾಮೆಂಟ್ ನೋಡಿದ್ರೇ ಗೊತ್ತಾಗತ್ತೆ ನಿಮಗೆ ವಿಡಿಯೋ ತುಂಬ ಇಷ್ಟ ಆಗಿತ್ತು ಅಂಥೇಳಿ. ನಿಮಗೆ ಯಾವ್ದಾದ್ರು ರೆಸಿಪಿಗಳನ್ನ ನಿಮಗೆ ತಿಳ್ಕೊಬೇಕಂತ ಗೊತ್ತಿದ್ದರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ನ ಹಾಕ್ಬೋದು, ಆಯಿತಾ. ನಾನು ನೀವು ಕೇಳಿರುವಂತಹ ಎಲ್ಲ ರೆಸಿಪಿಗಳನ್ನು ಆಲ್ಮೋಸ್ಟ್ ಆಲ್ ನಾನು ಮಾಡಿ ತೋರಿಸಿದ್ದೀನಿ. ಹಾಗೆಯೇ ನನಗೆ ಸ್ನ್ಯಾಕ್ಸ್ಗಳನ್ನ ಮಾಡೋದಂದರೆ ತುಂಬ ಇಷ್ಟ. ನೀವು ನನ್ನ ವೀಡಿಯೋಸ್ನ ನೋಡಿರ್ಬೋದು, ಬಹಳಷ್ಟು ಈವ್ನಿಂಗ್ ಸ್ನ್ಯಾಕ್ಸ್ಗಳನ್ನೇ ನಾನು ಭಾಳ ಮಾಡಿ ಹಾಕಿದ್ದೀನಿ. ಇವಾಗ ನೋಡಿ ನಿಮಗೆ ಕಾರ್ನ ಈ ಥರ ಚೆನ್ನಾಗಿ ಗರಿ ಗರಿಯಾಗಿ ಬೆಂದಿದೆ, ಆಯಿತಾ. ಇದನ್ನು ಈಗ ನಾವು ಬೇರೆ ಕಡೆ ತೆಗೆದಿಟ್ಕೊಳ್ಳೋಣ. ಉಳಿದಿರೋ ಹಿಟ್ಟನ್ನು ಕೂಡ, ಉಳಿದಿರೋ ಕಾರ್ನನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಓಕೆನಾ.
ಉಳಿದಿರೋ ಕಾರ್ನನ್ನು ಕೂಡ ನಾನು ಎಣ್ಣೆಯಲ್ಲಿ ಕರೆದಿಟ್ಕೊಂಡೆ. ಇವಾಗ ಅದೇ ಎಣ್ಣೆನ ಒಂದು ಚಮಚದಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಈರುಳ್ಳಿನ ಸ್ಲೈಸಾಗಿ ಹೆಚ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಳೋಣ. ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ನಾವು ಹೋದಾಗ ಮಂಚೂರಿಗಳನ್ನ ಆರ್ಡ್ರ್ ಮಾಡಿದಾಗ ಕೊಡ್ತಾರೆ, ಬಟ್ ಕ್ವಾಂಟಿಟಿ ಸ್ವಲ್ಪ ಇರುತ್ತೆ, ಓಕೆನಾ. ಈರುಳ್ಳಿ, ಕ್ಯಾಪ್ಸಿಕಮ್ ಅಂಥವನ್ನೇ ಕೂಡ ಹೆಚ್ಚಿಗೆ ಹಾಕಿರ್ತಾರೆ, ಫುಲ್ಲು ತಟ್ಟೆ ಫುಲ್ಲು ತುಂಬಿಸಿರ್ತಾರೆ. ನಾವು ಈ ಥರ ಮನೇಲೇ ಮಾಡ್ಕೊಂಡು ತಿಂದ್ವಿ ಅಂದರೆ ನಮಗೆ ಕ್ವಾಂಟಿಟಿ ಕೂಡ ಹೆಚ್ಚಿಗಿರುತ್ತೆ, ಹಾಗೆ ಅದ್ರ ಜೊತೆಗೆ ಕ್ವಾಲಿಟಿ ಕೂಡ ಬೆಸ್ಟಾಗಿರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ನಾನು ಒಂದು ಕ್ಯಾಪ್ಸಿಕಮನ್ನು ತುಂಬ ಸಣ್ಣದಾಗಿ ಅಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಎರಡು ಖಾರ ಮೆಣಸಿನ್ಕಾಯಿನ ಗಾಲಿ ಗಾಲಿಯಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಂಚೂರಿ ರೆಸಿಪಿಗೆ ನಾವು ದೊಣ್ಣೆ ಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮನ್ನು ಹಾಕಲೇಬೇಕು. ನಿಮಗೆ ತುಂಬ ಇಷ್ಟ ಅಂತ ಅಂದರೆ ಬೇಕಾದ್ರೆ ನೀವು ಎರಡನ್ನು ಕೂಡ ನೀವು ಸೇರಿಸ್ಕೊಬೋದು. ನಾನು ಇಲ್ಲಿ ಒಂದಷ್ಟೇ ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಸ್ವಲ್ಪ ಕ್ಯಾಪ್ಸಿಕಮ್ ಸ್ವಲ್ಪ ಬೇಯಲಿ ಅಂತೇಳಿ ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನಾನು ಅಲ್ಲಿ ಹಿಟ್ಟಿಗೂ ಕೂಡ ಉಪ್ಪನ್ನು ಹಾಕಿದ್ದೆ, ಹಾಗಾಗಿ ನನಗೆ ಸ್ವಲ್ಪ ಅಷ್ಟೇ ಉಪ್ಪು ಸಾಕಾಗುತ್ತೆ, ಅಷ್ಟೇ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಎಲೆಕೋಸಿನ ತುರಿಯನ್ನು ಕೂಡ ನಾನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ, ಯಾಕಂತಂದರೆ ನಾವು ಕಾರ್ನ್ ಕರಿಬೇಕಾದ್ರೂ ಕೂಡ ನಾವು ಉಪ್ಪು ಹಾಕಿದ್ವಲ್ಲ, ಸೊ ಹಾಗಾಗಿ ಉಪ್ಪನ್ನು ಹಿಡ್ದಾಕಿ. ಇದಕ್ಕೆ ನಾನು ಒಂದು ಕಾಲು ಚಮಚದಷ್ಟು ಜೀರಿಗೆ ಕೊತ್ತಂಬರಿ ಕಾಳು ಪುಡಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲ ಪುಡಿ, ಹಾಗೆಯೇ ಅರ್ಧ ಚಮಚದಷ್ಟು ಖಾರದ ಪುಡಿನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಂಚೂರಿನ ಎಣ್ಣೆಯಲ್ಲಿ ಕರಿಯೋದಷ್ಟೇ ನಮಗೆ ಒಂದು ಐದರಿಂದ ಹತ್ತು ನಿಮಿಷ ಆಗುತ್ತೆ. ಆಮೇಲೆ ನಾವೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ನಾವು ಮನೇಲಿ ರೆಡಿ ಇಟ್ಕೊಂಡ್ಬಿಟ್ವಿ ಅಂದರೆ ಪಟ ಪಟ ಅಂತೇಳಿ ಬಿಸಿ ಬಿಸಿಯಾಗಿ ನಾವು ಬೇಬಿ ಕಾರ್ನ್ ಮಂಚೂರಿನ ಮನೇಲೇ ಮಾಡಿಕೊಂಡು ತಿನ್ಬೋದು. ಇವಾಗ ಚೆನ್ನಾಗಿ ಫ್ರೈ ಆಗಿರುವಂತಹ ಬೇಬಿ ಕಾರ್ನಿಗೆ ಒಂದು ಚಮಚದಷ್ಟು ನಾನು ಸೋಯಾ ಸಾಸ್ನ ಹಾಕ್ತಾಯಿದ್ದೀನಿ. ಸೋಯಾ ಸಾಸಿಗೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡಿದ್ದೆ ನಾನು. ಇದಕ್ಕೆ ಈಗ ನಾನು ಇನ್ನೂ ಸ್ವಲ್ಪ ಸ್ಪೈಸಿ ಆಗಲಿ ಅಂತ ಹೇಳಿ ರೆಡ್ ಚಿಲ್ಲಿ ಸಾಸ್ನ ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಆಪ್ಷನಲ್ಲಿ ರೆಡ್ ಚಿಲ್ಲಿ ಸಾಸ್ ಬದಲಿಗೆ ನೀವು ಟೊಮೆಟೊ ಕೆಚಪ್ ಅಥವಾ ಟೊಮೆಟೊ ಸಾಸ್ ಕೂಡ ಹಾಕೊಬೋದು. ಇದಕ್ಕೆ ನಾನು ಒಂದು ಚಮಚದಷ್ಟು ಗ್ರೀನ್ ಚಿಲ್ಲಿ ಸಾಸ್ನ ಕೂಡ ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಇವಾಗ ಬೇಬಿಕಾರ್ನ್ ಮಂಚೂರಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಹಸಿ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಉದುರಿಸ್ತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಸಣ್ಣದಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಸಣ್ಣ ಬಟ್ಲಲ್ಲಿ ಒಂದು ಚಮಚದಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಕ್ರೀಮ್ ಥರ ಸ್ವಲ್ಪ ಕಲಿಸ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೆ ನಾನು, ನಿಮಗೆ ಮುಂಚೆನೇ ವಿಡಿಯೋದಲ್ಲಿ ತೋರಿಸಿದ್ದಲ್ಲ, ಅದನ್ನು ಕೂಡ ಇವಾಗ ಇದ್ರ ಜೊತೆಗೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಕಾರ್ನ್ಫ್ಲೋರ್ ಹಿಟ್ಟಿನ ನೀರನ್ನು ಹಾಕಿದ ಮೇಲೆ ಒಂದೆರಡು ನಿಮಿಷ ಒಲೆ ಮೇಲೆ ಬಿಟ್ಟರೆ ಸಾಕು, ನಿಮಗೆ ತುಂಬ ರುಚಿಯಾಗಿರುವಂತಹ ರೆಸ್ಟೋರೆಂಟ್ ಸ್ಟೈಲಲ್ಲಿ ಬೇಬಿ ಕಾರ್ನ್ ಮಂಚೂರಿ ರೆಸಿಪಿ ಮನೆಯಲ್ಲೇ ದಿಢೀರಂತ ರೆಡಿ ಆಗುತ್ತೆ. ಈ ಥರ ರೆಸಿಪಿಗಳನ್ನ ನೀವು ತಿನ್ನಲಿಕ್ಕೆ ಹೋಟೆಲಿಗೆ, ರೆಸ್ಟೋರೆಂಟಿಗೆ ಹೋಗಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ನೀವು ಜಸ್ಟ್ ಬೇಬಿ ಕಾರ್ನ್ ಅಥವಾ ಕಾರ್ನನ್ನು ಮನೆಯಲ್ಲೇ ತಂದು ಈ ಥರ ನೀವು ರೆಸಿಪಿನ ಟ್ರೈ ಮಾಡಿದ್ರಿ ಅಂದರೆ ನಿಮಗೆ ರೆಸ್ಟೋರೆಂಟಲ್ಲಿ ತಿಂದಾಗ ಏನು ನಿಮಗೆ ಟೇಸ್ಟ್ ಸಿಗುತ್ತಲ್ಲ, ಸೇಮ್ ಟೇಸ್ಟು ಇಲ್ಲೂ ಕೂಡ ಸಿಗುತ್ತೆ. ಇವಾಗ ನೋಡಿ, ಈ ಥರ ರುಚಿಯಾಗಿ ಸಖತ್ತಾಗಿ finally baby corn manchurian restaurant ಸ್ಟೈಲಲ್ಲಿ ರೆಡಿಯಾಗಿದೆ. ಇದನ್ನು ನಾನಿವಾಗ ಟೇಸ್ಟ್ ಮಾಡ್ತೀನಿ. ನೀವು ಕೂಡ ಮನೇಲಿ ಸೇಮ್ ರೆಸಿಪಿನ ಟ್ರೈ ಮಾಡಿ, ಹಾಗೆಯೇ ಟೇಸ್ಟ್ ಯಾವ ಥರ ಬಂದಿತ್ತು ಅಂಥೇಳಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ಇವತ್ತಿನ ವೀಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನಾನು ಕೊಡ್ತಾ ಇರುವಂತಹ ಕಂಟೆಂಟ್ಗಳು, ವೀಡಿಯೋಗಳು ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my video. Thank you.